ಪ್ರಧಾನಿ ಮೋದಿ ಸ್ವಾಗತಕ್ಕೆ ಕೃಷ್ಣಾನಗರಿ ಉಡುಪಿ ಸಜ್ಜಾಗ್ತಾ ಇದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ವ್ಯಾಪಕ ಬಂದೋಬಸ್ತ್ ಮಾಡಲಾಗಿದೆ. ಈಗಾಗಲೇ ಎಸ್ಪಿಜಿ ವಿಶೇಷ ಮುತುವರ್ಜಿ ವಹಿಸಿ ಭದ್ರತೆಯನ್ನು ನಿರ್ವಹಿಸ್ತಾ ಇದೆ. ಹಾಗಾದರೆ ಪ್ರಧಾನಿ ಮೋದಿ ಭೇಟಿ ಹಿನ್ನೆಲೆ ಉಡುಪಿ ಯಾವ ರೀತಿ ಸಜ್ಜಾಗ್ತಾ ಇದೆ, ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಕಡಗೋಲು ಕೃಷ್ಣನ ಉಡುಪಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಲಿದ್ದಾರೆ. ಈ ಮೊದಲು ಸಾಮಾನ್ಯ ಕಾರ್ಯಕರ್ತರಾಗಿದ್ದಾಗ ಉಡುಪಿ ನಗರಸಭೆ ಪ್ರಚಾರಕ್ಕೆ ಬಂದಿದ್ದ ನರೇಂದ್ರ ಮೋದಿ ಇದೀಗ ಪ್ರಧಾನಿಯಾಗಿ ಕೃಷ್ಣ ಮಠಕ್ಕೆ ಭೇಟಿ ಕೊಡ್ತಾ ಇರೋದು ಮೊದಲ ಬಾರಿ. ಪರ್ಯಾಯ ಶ್ರೀ ಪುತ್ತಿಗೆ ಮಠ ಆಯೋಜಿಸಿರುವ ಲಕ್ಷಕಂಠ ಪಾರಾಯಣದಲ್ಲಿ ಮೋದಿ ಭಾಗಿಯಾಗಲಿದ್ದಾರೆ. ಆ ಬಳಿಕ ಕೃಷ್ಣ ಮಠಕ್ಕೆ ಭೇಟಿ ನೀಡಲಿದ್ದು, ಅಭಿಮಾನಿಗಳು ಮೋದಿಯನ್ನ ನೋಡುವುದಕ್ಕೆ ರಸ್ತೆಯ ಇಕ್ಕೆಲಗಳಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಕೃಷ್ಣ ಮಠಕ್ಕೆ ತೆರಳಿ ಕಡಗೋಲು ಕೃಷ್ಣನ ದರ್ಶನ ಮಾಡಲಿದ್ದು, ಸ್ವರ್ಣಲೇಪಿತ ತೀರ್ಥ ಮಂಟಪ ಹಾಗೂ ಕನಕನ ಕಿಂಡಿ ಅನಾವರಣ ಮಾಡಲಿದ್ದಾರೆ. ಆ ಬಳಿಕ ಕೃಷ್ಣ ಮಠದ ಪಾರ್ಕಿಂಗ್ ಜಾಗದಲ್ಲಿ ಆಯೋಜನೆ ಮಾಡಿರುವ ಸಮಾವೇಶದಲ್ಲಿ ಭಾಗಿಯಾಗಿ ಭಗವದ್ಗೀತೆಯ ಕೆಲವು ಶ್ಲೋಕಗಳನ್ನ ಪಾರಾಯಣ ಮಾಡಲಿದ್ದಾರೆ.
ಕೃಷ್ಣ ಮಠ ಹಾಗೂ ರಥಬೀದಿಯ ಸುತ್ತಲೂ ಪರಿಶೀಲನೆ ನಡೆಸಿ ಮಠದ ಅಧಿಕಾರಿಗಳಿಂದ ಪ್ರಧಾನಿಗಳ ಕಾರ್ಯಕ್ರಮದ ವಿವರ ಪಡೆದುಕೊಂಡು ಸಲಹೆ ಸೂಚನೆಗಳನ್ನು ನೀಡಿದೆ.
ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಿಯಾದಂತಹ ಶ್ರೀಯುತ ದಾಮೋದರ ದಾಸ್ ನರೇಂದ್ರ ಮೋದಿಯವರು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಆಯೋಜಿಸಿರತಕ್ಕಂತಹ ಲಕ್ಷಕಂಠ ಗೀತೆಯ ಈ ಒಂದು ಪಾರಾಯಣದ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗವಹಿಸುವವರಿದ್ದಾರೆ. ಅವರು ಶ್ರೀಕೃಷ್ಣನ ದರ್ಶನ ಪಡೆದು ಶ್ರೀಕೃಷ್ಣನ ಎದುರಿನಲ್ಲಿರತಕ್ಕಂತಹ ಸುವರ್ಣ ತೀರ್ಥ ಮಂಟಪವನ್ನು ಕೂಡ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ.